ಸರ್ವೇಭ್ಯೋ ನಮೋ ನಮಃ. Welcome to Eesha Predictions. ಎಂಟನೆಯ ಶಕ್ತಿಪೀಠ ಮಹೂರೆ ಏಕವೀರ. ಇದನ್ನು ರೇಣುಕಾ ಪೀಠ ಅಂತ ಸಹ ಕರೀತಾರೆ. ರೇಣುಕಾ ಶಕ್ತಿಪೀಠವು ಮಹಾರಾಷ್ಟ್ರದ ನಾಂದೇಡಿ ಜಿಲ್ಲೆಯಲ್ಲಿ ಮುಹುರ್ ಎಂಬ ಪವಿತ್ರ ಕ್ಷೇತ್ರದಲ್ಲಿ ಇದೆ. ಇದು ಸಪ್ತಮಾತೃಕಾ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಅಲ್ಲದೆ ಮಹರ್ಷಿ ಜಮದಗ್ನಿಯ ಪತ್ನಿ ಮತ್ತು ಪರಶುರಾಮನ ತಾಯಿಯಾದ ರೇಣುಕಾದೇವಿಯ ಮಹಾಕ್ಷೇತ್ರವಾಗಿದೆ. ಮಹೂರ್ ಪರ್ವತ ಶ್ರೇಣಿಗಳ ನಡುವೆ ಇದು ನೆಲೆಸಿದ್ದು ಪ್ರಕೃತಿ ಸೌಂದರ್ಯ ಹಾಗೂ ಆಧ್ಯಾತ್ಮಿಕ ಶಕ್ತಿಯ ಮಹಾಸಂಗಮವಾಗಿ ಕಾಣಬರುತ್ತೆ. ಈ ಪೀಠದಲ್ಲಿ ಸತೀದೇವಿಯ ಹಿಂಭಾಗವು ಬಿದ್ದಿದೆ ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ರೇಣುಕಾದೇವಿಯನ್ನು ಶಾಂತ ಮತ್ತು ಕರುಣಾಮಯಿಯಾಗಿ ಇಲ್ಲಿ ಆರಾಧಿಸಲಾಗುತ್ತೆ. ಇಲ್ಲಿನ ಭೈರವನ ಹೆಸರು ಖಟಭವೇಶ್ವರ ಭೈರವ ಎಂದು. ರೇಣುಕಾದೇವಿಯ ಆರಾಧನೆಯನ್ನು ಕುಟುಂಬದ ಸೌಖ್ಯ, ಸಂತಾನ ಭಾಗ್ಯ ಮತ್ತು ತಾಯಿ ಮಕ್ಕಳ ಸಂಬಂಧವನ್ನು ಬಲಪಡಿಸುವ ಒಂದು ಕೆಲಸಕ್ಕಾಗಿ ಮಾಡುತ್ತಾರೆ ಎಂದು ಹೇಳಲಾಗುತ್ತೆ. ಈ ಪೀಠದಲ್ಲಿ ವಿಶೇಷವಾಗಿ ಮಹಿಳೆಯರು, ತಾಯಂದಿರು ಮತ್ತು ಮಕ್ಕಳಿಗಾಗಿ ವಿಶೇಷ ಪೂಜೆಯನ್ನು ಮಾಡಲಾಗುತ್ತೆ ಮತ್ತು ವ್ರತ, ಹೋಮ, ಹವನಾದಿಗಳನ್ನು ಸಹ ಇಲ್ಲಿ ಮಾಡುತ್ತಾರೆ. ನವರಾತ್ರಿಗಳಲ್ಲಿ ಸಹ ಇಲ್ಲಿ ವಿಜೃಂಭಣೆಯಿಂದ ಮಹೋತ್ಸವವನ್ನು ಆಯೋಜಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ಈ ಕ್ಷೇತ್ರವನ್ನು ದತ್ತಾತ್ರೇಯರ ಪುಣ್ಯಕ್ಷೇತ್ರವೆಂದು ಆರಾಧಿಸಲಾಗುತ್ತದೆ. ಶಕ್ತಿಪೀಠಗಳ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ದತ್ತಾತ್ರೇಯರ ಬಗ್ಗೆ ನಾನು ಇಲ್ಲಿ ಪ್ರಸ್ತಾಪಿಸ್ತಾ ಇಲ್ಲ. ಜಸ್ಟ್ ಇದು ಇಂಪಾರ್ಟೆಂಟ್ ಸ್ಪಾಟ್ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಶಕ್ತಿಪೀಠದೊಂದಿಗೆ ಸಿಗೋಣ.